ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಈಗೆಲ್ಲ ಬಾಬಾರವರ ಪೂಜೆ ಮಾಡಿ ಅವರ 9 ವಾರಗಳ ವ್ರತವನ್ನು ಮಾಡಿ, ಹಾಗೆ 9 ದಿನಗಳ ಸಂಕಲ್ಪದ 9 ಆರತಿಗಳ ದೀಪವನ್ನು ಬೆಳಗಿ, ಹಾಗೆ 9 ದಿನ 9 ನಾಣ್ಯಗಳನ್ನು ಮುಡುಪು ಕಟ್ಟೋದಂದರೆ ನೀವು ಏನೋ ಒಂದು ಇಚ್ಛೆಯನ್ನು ಇಟ್ಕೊಂಡು, ಬಲವಾದ ಇಚ್ಛೆಯನ್ನು ಇಟ್ಕೊಂಡು ಬಾಬಾನಲ್ಲಿ ಪೂರ್ಣ ಪ್ರಮಾಣದಲ್ಲಿ ಶರಣಾಗಿ ಭಕ್ತಿ ಇಟ್ಟು, ಶ್ರದ್ಧೆ ಇಟ್ಟು, ನಂಬಿಕೆ ಇಟ್ಟು ಒಂದು ಇಚ್ಛೆಯನ್ನು ಪೂರ್ಣಗೊಳಿಸ್ಕೊಳ್ಳಿಕ್ಕೆ 9 ದಿನಗಳ ಸಂಕಲ್ಪವನ್ನು ನಾಣ್ಯಗಳನ್ನು ಮುಡುಪು ಕಟ್ಟುವ ಮೂಲಕ ಸಂಕಲ್ಪವನ್ನು ಸಹ ಮಾಡಿ ಪೂಜೆ ಮಾಡ್ತಾ ಇದ್ದೀರಾ ಅಲ್ವಾ? ಆಗಲೇ ಅದರಿಂದ ಎಷ್ಟೋ ಜನಕ್ಕೆ ಒಳ್ಳೆಯದಾಗಿದೆ. ಅದರಲ್ಲೂ 9 ಆರತಿಗಳನ್ನು ಮಾಡೋದ್ರಿಂದ ತುಂಬ ಅಂದರೆ ತುಂಬ ಜೀವನದಲ್ಲಿ ಬಹಳ ಒಳಿತ ಆಗ್ತಾ ಇದೆ. ಮನೆಗೂ ಶಾಂತಿ ಸಿಗ್ತಾ ಇದೆ, ಮನಸ್ಸಿಗೂ ಶಾಂತಿ ಸಿಗ್ತಾ ಇದೆ. ಹಾಗೆ ಏನೋ ಒಂದು ಅಂದ್ಕೊಂಡಿರೋ ಕೆಲಸಗಳು ತುಂಬ ಜನಕ್ಕೆ ಆಗಿದೆ ಅಂತ ಹೇಳಿ ಎಷ್ಟೋ ಜನ ಹೇಳಿದ್ದಾರೆ ಫೋನ್ ಮಾಡಿ. ಅಂದರೆ ಹೇಳ್ತಾನೆ ಇದ್ದಾರೆ, ದಿನನಿತ್ಯ ಒಬ್ಬರಲ್ಲ ಒಬ್ಬರು ಫೋನ್ ಮಾಡಿ ಹೇಳ್ತಾರೆ, ನಮಗೆ ಆ 9 ಆರತಿಗಳ ಮಾಡಿದ ಮೇಲೆ ನಮ್ಮ ಜೀವನ ಒಂದು ಅದ್ಭುತವಾದ ರೀತಿಯಲ್ಲಿ ಬದಲಾಗಿದೆ ಅಂತ ಹೇಳಿ ಹೇಳ್ತಾನೆ ಇರ್ತಾರೆ ಸ್ನೇಹಿತರೆ. ಈ ವಿಚಾರ ಕೇಳಿ ನನಗೂ ಕೂಡ ತುಂಬ ಅಂದರೆ ತುಂಬ ಸಂತೋಷವಾಗುತ್ತೆ. ಕೆಲವರು ಕೇಳ್ತಾ ಇದ್ದಾರೆ, 9 ದೀಪಗಳ ಆರಾಧನೆಯನ್ನು 9 ದಿನ ಗುರುವಾರನೇ ಗುರುಪುಷ್ಯ ಯೋಗದಲ್ಲೇ ಮಾಡಬೇಕಾಗಿತ್ತಾ, ಈಗ ಮಾಡಲಿಕ್ಕೆ ಬರೋದಿಲ್ಲ ಅಂತೇಳಿ. ಹಾಗೇನಿಲ್ಲ ಸ್ನೇಹಿತರೆ, ಈಗಲೂ ಕೂಡ ನೀವು ಮಾಡ್ಬೋದು, ಯಾವಾಗಲೂ ಕೂಡ ಮಾಡ್ಬೋದು, ಗುರುವಾರ ಶುರು ಮಾಡ್ಬೋದು. ಆದರೆ ಅವತ್ತು ನಾನು ಯಾಕೆ ಹೇಳಿದೆ ಅಂದರೆ, ಅವತ್ತು ಗುರುಪುಷ್ಯ ಯೋಗ ಇತ್ತು, ಹಾಗೆ ಹುಣ್ಣಿಮೆನೂ ಇತ್ತು, ಹಾಗೆ ಗುರುವಾರನೂ ಆಗಿತ್ತಲ್ಲ, ಹಾಗಾಗಿ ಈ ದಿನ ಶುರು ಮಾಡಿರಿ, ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳಿದ್ದೆ. ಅದಾದಮೇಲೆ ವಿಡಿಯೋ ಯಾರು ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಶುರು ಮಾಡ್ಬೋದು ಗುರುವಾರದಿಂದ ಸ್ನೇಹಿತರೆ, ಯಾವುದೇ ರೀತಿ ತೊಂದರೆ ಇಲ್ಲ. 9 ದೀಪಗಳ ಸಂಕಲ್ಪವನ್ನು 9 ದಿನಗಳೇ ಮಾಡಬೇಕು, 9 ದಿನಗಳು 9 ದೀಪಗಳನ್ನು ಬೆಳಗಬೇಕು ಸ್ನೇಹಿತರೆ. ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳಿದ್ದೀನಿ. ಆದರೂ ಕೂಡ 9 ದೀಪಗಳನ್ನು ಹಚ್ಚಬೇಕಾ, ದಿನಕ್ಕೆ ಒಂದರಂತೆ ಹಚ್ಚಬೇಕಾ, ಹಾಗೆ ಇಲ್ಲ ನಾವು ಒಂದೇ ದಿನ ಹಚ್ಚಬೇಕಾ, ಈ ರೀತಿ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಸ್ಪಷ್ಟಪಡಿಸ್ತಾ ಇದ್ದೀನಿ. 9 ದೀಪಗಳು ದಿನಕ್ಕೆ 9 ದೀಪಗಳಂತೆ 9 ದಿನಗಳು ಹಚ್ಚಬೇಕು, ಅದೇ ದೀಪಗಳನ್ನೇ ಹಚ್ಚಬೇಕು. ಮತ್ತೇನು ಹೊಸದ ರೀತಿಯಲ್ಲಿ ಮತ್ತೇನು ಹೊಸ ಥರ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ದೀಪ 9 ದಿನ ಹಚ್ಚಿದ ಮೇಲೆ ಆ ದೀಪಗಳನ್ನ ಏನು ಮಾಡಬೇಕು, ಎಸ್ದು ಬಿಡಬೇಕು, ಆ ರೀತಿ ಏನಿಲ್ಲ ಸ್ನೇಹಿತರೆ. ಅದನ್ನು ಸರಿಯಾದ ರೀತಿಯಲ್ಲಿ ಒರೆಸಿ ನೀವು ಮತ್ತೆ ಎತ್ತಿಟ್ಕೊಳ್ಬೋದು. ಖಂಡಿತವಾಗಿ ಮತ್ತೆ ಅದನ್ನು ಪ್ರತಿ ಗುರುವಾರ ಆರತಿ ಮಾಡ್ತಾರಲ್ಲ 9 ಆರತಿ, ಆಗ ಬಳಸ್ಬೋದು. ಗುರುವಿನ ಸೇವೆಗಾಗಿ ಮೀಸಲಿಟ್ಟ ಯಾವುದೇ ರೀತಿಯ ವಸ್ತುಗಳು ವ್ಯರ್ಥವಲ್ಲ ಅಲ್ಲ, ಹಾಗಾಗಿ ಅವುಗಳನ್ನು ಮರುಬಳಕೆ ಮಾಡ್ಬೋದು ಸ್ನೇಹಿತರೆ, ಯಾವುದೇ ರೀತಿ ತೊಂದರೆ ಇಲ್ಲ.
ಪಂಚೇಂದ್ರಿಯಗಳಿಂದ ಸಂಚಯಿಸಿದ ಪಾಪ ಹೊಂಚು ಹಾಕುತ್ತಲಿಹುದು ಗುರುವೇ ಬಾಯ್ತೆರೆದು, ಮಿಂಚಂತೆ ಬಂದೆನ್ನ ತಾಪಗಳ ಪರಿಹರಿಸಿ ಪಂಚ ಪ್ರಾಣಗಳಲ್ಲಿ ನೆಲೆಸು ಗುರುವೇ. ಮಣ್ಣಿನಿಂದಾದ ಈ ಕಾಯಕ್ಕೆ ಪ್ರಾಣ ಸಂಚಾರವನ್ನಿತ್ತು, ಪಂಚೇಂದ್ರಿಯಗಳನ್ನು ಪಂಚ ಪ್ರಾಣಗಳನ್ನು ದೇಣಿಗೆಯಾಗಿತ್ತು, ಒಳ್ಳೆಯದು ಕೆಟ್ಟದು ಎಂಬ ತಿಳುವಳಿಕೆಯ ಜ್ಯೋತಿಯನ್ನು ಹತ್ತಿಸಿ ನಮ್ಮ ಆಯ್ಕೆಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿರುವ ಭಗವಂತ ಗುರು ಸ್ನೇಹಿತರೆ. ನಾಲಿಗೆಯನ್ನ ಗುರುವಂದನೆಗಲ್ಲದೆ ನಿಂದನೆಗೆ ಬಳಸಿದರೆ, ಕಿವಿಗಳಿಗೆ ನಾಮದ ಶ್ರವಣವನ್ನ ತಪ್ಪಿಸಿ ಪರನಿಂದನೆ ದೂಷಣೆಯನ್ನಾಲಿಸುವ ಚಟ ಮೆಟ್ಟಿಸಿದ್ರೆ, ನೋಡಬಾರದೆಡೆಗೆ ತೆರಳಿ ಕಂಡದ್ದನ್ನೆಲ್ಲ ನಿರ್ಲಜ್ಜೆಯಿಂದ ಬಯಸತೊಡಗಿದರೆ, ಮೂಗು ಕೂಡ ಪರರ ಮನೆಯಲ್ಲಿ ಏನು ಅಡಿಗೆ ಮಾಡಿದ್ದಾರೆ ಅನ್ನುವ ಮೃಷ್ಟಾನ್ನದ ಪರಿಮಳಕ್ಕೆ ಹಾತೊರೆಯತೊಡಗಿದ್ರೆ, ಈ ಆತ್ಮದಲ್ಲಿ ಆವಾಸವಾದ ಹೃದಯ ಮಂದಿರವನ್ನ ಹುದುಗಿಸಿಕೊಂಡ ಈ ದೇಹವನ್ನ ರಕ್ಷಿಸುವ ಹೊಣೆಗಾರಿಕೆಯನ್ನ ಮೂಲೆಗೆ ತಳ್ಳಿ ಬಿಸಿ ಬಿಸುಪು ಸ್ಪರ್ಶಗಳ ದುಶ್ಚಟಕ್ಕೆ ಚರ್ಮ ಮಾರು ಹೋದ್ರೆ ಮನುಷ್ಯ ಜನ್ಮವನ್ನ ಪಡೆದೇನು ಫಲ ಅಲ್ವಾ? ಮುಂದು ಮುಂದಿನ ಭವಿಷ್ಯತ್ ಕಾಲದ ಹೀನ ಜನ್ಮಗಳಿಗೆ ಅಡಿಪಾಯ ಹಾಕುತ್ತಾ ಅಲ್ಲಿನ ಜನ್ಮಗಳಲ್ಲೂ ಸಂಕಟವನ್ನೇ ಉಣ್ಣಲು ತಾನೇ ಮುನ್ನುಡಿ ಬರೆದಂತಾಗತ್ತಲ್ವಾ? ಹಿಂದಿನ ಜನ್ಮದ ಪ್ರಾರಬ್ಧಗಳನ್ನ ಇಂದಿನ ಜನ್ಮದಲ್ಲಿ ನೀಗಿಸಿ ಮುಂದಿನ ಜನ್ಮದಲ್ಲಿ ಉನ್ನತಿಯ ಪಾವಟಿಗಳನ್ನೇರಲು ಪುಣ್ಯದ ಶಕ್ತಿಯನ್ನ ಸಂಪಾದಿಸಬೇಕು. ಗುರು ಕಟಾಕ್ಷಕ್ಕಾಗಿ ಹೃದಯ ಹಂಬಲಿಸಿ ಹಾತೊರೆಯಬೇಕು. ಸರ್ವ ಪಾಪಗಳನ್ನು ತೊಳೆದು ಬೆಳಗಿಸುವ ಗಂಗೆಯು ಎಲ್ಲರ ಮಲಿನ ಮೈಲಿಗೆಗಳಿಂದ ಬಸವಳಿದು ಹೋಗಿ ಎಂದಿಗೆ ಸದ್ಗುರುವಿನ ಪಾದ ತೊಳೆದು ತನ್ನ ಒಡಲು ಪವಿತ್ರವಾದೀತೋ ಎಂದು ಕಾತರಿಸಿ ಕಾಯ್ತಾಳಂತೆ. ಗುರುಪಾದ ಚರಣ ರಜ ಸೋಕಿ ಪಾವನೆಯಾಗಲು ಸದಾ ಉದ್ವಿಗ್ನತೆಯ ಪ್ರತೀಕ್ಷೆ ಆ ಪಾಪಹಾರಿಣಿಯದು. ಜನ್ಮ ಜನ್ಮಾಂತರದ ಕರ್ಮ ವಾಸನೆ ಹೇಗೆ ಬೆಂಬತ್ತಿ ಬಂದು ಭೂತವಾಗಿ ಪೀಡಿಸುತ್ತದೆ ಎಂಬುದನ್ನ ದೃಷ್ಟಾಂತಗಳ ಮೂಲಕ ಮನದಟ್ಟು ಮಾಡಿಸ್ತಿದ್ರು ಸಾಯಿ ಗುರು ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಕೆಟ್ಟದು ನಮ್ಮ ಹತ್ರನೇ ಇದೆ, ಒಳ್ಳೆಯದು ನಮ್ಮ ಹತ್ರನೇ ಇದೆ. ಫೋನ್ ಇರೋ ಹಾಗೆ ಫೋನೇ ನಮ್ಮ ಜಗತ್ತು ಅಂತ ಅನ್ಕೊಡ್ರಿ, ಪ್ರಪಂಚ ಅಂತ ಹೇಳಿ ಅನ್ಕೊಡ್ರಿ. ಅದರಲ್ಲಿ ನಾವು ಒಳ್ಳೆಯದನ್ನು ನೋಡ್ಬೋದು, ಕೆಟ್ಟದನ್ನು ನೋಡ್ಬೋದು. ಅದ್ರ ಮೂಲಕ ನಾವು ಒಳ್ಳೆಯದನ್ನು ಕಲಿಬೋದು, ಕೆಟ್ಟದನ್ನು ನಮ್ಮಲ್ಲಿ ಅದರಿಂದ ಕಲಿಬೋದು ಅಲ್ವಾ? ಈ ಪ್ರಪಂಚವನ್ನು ನಮ್ಮ ಕೈಯಲ್ಲೇ ಕೊಟ್ಟು ಆಯ್ಕೆಯನ್ನು ನಮಗೆ ಬಿಟ್ಟಿದ್ದಾರೆ ಗುರು. ಅದರಲ್ಲಿ ನಾವು ಯಾವುದನ್ನ ಆಯ್ಕೆ ಮಾಡ್ಕೊಂಡು ಮುನ್ನಡೀತೀವೋ ಅದೇ ರೀತಿ ನಮ್ಗೆ ಜೀವನ ಸಿಗ್ತಾ ಹೋಗ್ತವೆ. ಕೆಟ್ಟದನ್ನ ಆಯ್ಕೆ ಮಾಡ್ಕೊಂಡ್ರೆ ಅದರಿಂದ ಆಗೋ ದುಷ್ಪರಿಣಾಮಗಳನ್ನೆಲ್ಲ ನಾವು ಎದುರಿಸ್ಬೇಕಾಗತ್ತೆ. ಹಾಗೆ ನಾವು ಒಳ್ಳೇದನ್ನ ಆರಿಸ್ಕೊಂಡ್ರೆ ಅದ್ರ ಪ್ರಕಾರ ನಮಗೆ ಏನೆಲ್ಲ ಸಿಗ್ಬೇಕು ಅಂತ ಹೇಳಿ ನಾವು ಇಚ್ಛಿಸ್ತೀವೋ ಅದು ಖಂಡಿತವಾಗಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅದಕ್ಕೆ ಸ್ನೇಹಿತರೆ, ಈ ಬ್ರಹ್ಮಾಂಡ ಪ್ರತಿನಿತ್ಯ ನಮ್ಮ ಎಲ್ಲ ವಿಚಾರಗಳಿಗೂ ಸ್ಪಂದಿಸುತ್ತೆ. ಹಾಗಾಗಿ ಪ್ರತಿನಿತ್ಯ ನಾವು ಒಳ್ಳೆಯ ರೀತಿಲೇ ನಮ್ಮ ಬೆಳಗನ್ನ ಶುರು ಮಾಡ್ಬೇಕು, ಹಾಗೆ ಒಳ್ಳೆಯದನ್ನೇ ಆಲೋಚನೆ ಮಾಡ್ಬೇಕು, ಎಲ್ಲರಿಗೂ ಕೂಡ ಒಳ್ಳೆಯದನ್ನೇ ಬಯಸ್ಬೇಕು ಅನ್ನೋದು ಈ ನೀತಿ ಸದಾ ಬಾಬಾರವರು ಹೇಳ್ತಿದ್ರು. ಹಾಗಾಗಿ ಯಾರು ಏನನ್ನ ಮಾತಾಡ್ತಾರೆ ಅಂತ ಹೇಳಿ ಆಲೋಚಿಸೋದಾಗ್ಲಿ, ಇಲ್ಲವೇ ಅವ್ರ ಮನೆಯಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿ ಕುತೂಹಲದಿಂದ ನೋಡೋದಾಗ್ಲಿ, ಇಲ್ಲವೇ ಜೀವನದಲ್ಲಿ ಕೆಟ್ಟದನ್ನೇ ಆಲೋಚಿಸುತ್ತೆ, ಕೆಟ್ಟದನ್ನೇ ಮಾಡುತ್ತಾ, ಕೆಟ್ಟದ್ರ ಬಗ್ಗೆನೇ ಚಿಂತಿಸ್ತಾ ಹೋದ್ರೆ ಬ್ರಹ್ಮಾಂಡವು ಕೂಡ ನಮ್ಮ ಈ ಕ್ರಿಯೆಗೆ ಸ್ಪಂದಿಸ್ತಾ ಹೋಗುತ್ತೆ, ಅದನ್ನೇ ನಮ್ಮ ಎದುರಿಗೆ ಬರೋ ಹಾಗೆ ಮಾಡುತ್ತೆ. ಅದೇ ನಾವು ಬದಲಾಗಿ ಒಳ್ಳೆಯದ್ರ ಕಡೆ ಸಾಕ್ತೀವಿ ಅಂದಾಗ ಒಂದು ಹೆಜ್ಜೆ ನಾವಿಟ್ರೆ ಗುರು ನಮ್ ಕಡೆ 1000 ಹೆಜ್ಜೆ ಇಡ್ತಾರೆ, 1000 ಕೈಗಳನ್ನ ಚಾಚಿ ನಮ್ಮನ್ನ ಅಪ್ಕೊಳ್ತಾರೆ. ಯಾಕಂದ್ರೆ ನಮ್ಮ ಒಳ್ಳೆಯ ಪಯಣ ಅವರತ್ತ ಸಾಕ್ತಾ ಇದೆ ಅಲ್ವಾ? ಹಾಗಾಗಿ ಅವರು ಕೂಡ ಅಷ್ಟೇ ನಮ್ಮನ್ನ ಸ್ವಾಗತಿಸ್ತಾರೆ. ಸ್ನೇಹಿತರೆ, VP ಚಿಟ್ಟಿಯವರು ಚೆನ್ನೈನ ನಿವಾಸಿಯಾಗಿರ್ತಾರೆ. ಒಂದು ಗುರುವಾರದ ಬೆಳಗಿನ ಜಾವದ ಕನಸಿನಲ್ಲಿ ಅವರಿಗೆ ಬಾಬಾರವರ ದರ್ಶನವಾಗುತ್ತೆ. ಕನಸಿನಲ್ಲಿ ಬಾಬಾರವರು ಒಂದು ದೇವಾಲಯವನ್ನ ನಿರ್ಮಾಣ ಮಾಡುವಂತೆ ಹೇಳಿದ್ದಷ್ಟೇ ಅಲ್ಲದೆ ಅವರ ಕೈ ಹಿಡಿದು ಕರೆದುಕೊಂಡು ಹೋಗಿ ಆ ದೇವಾಲಯ ಯಾವ ಜಾಗದಲ್ಲಿ ನಿರ್ಮಾಣ ಮಾಡಬೇಕು ಅಂತೇಳಿ ಸ್ಥಳವನ್ನು ಸಹ ಅವರಿಗೆ ತೋರಿಸ್ತಾರೆ. ಬಾಬಾರವರು ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ತಮ್ಮ ಭಾವಚಿತ್ರ ಇರಿಸಬೇಕಾದ ಸ್ಥಳವನ್ನೂ ಸಹ ಅವರಿಗೆ ತೋರಿಸ್ತಾರೆ. ಅದರಂತೆ ಚಿಟ್ಟಿಯವರು ಭೂಮಿಯನ್ನು ನೋಡಿಕೊಂಡು ಬರಲು ಹೋಗ್ತಾರೆ. ಅದರಂತೆ ಚಿಟ್ಟಿಯವರು ಕನಸಿನಿಂದ ಎಚ್ಚರವಾದ ತಕ್ಷಣ ಬೆಳಗ್ಗೆ ಬೇಗ ಎದ್ದು ಆ ಭೂಮಿಯನ್ನ ಅವ್ರ ಕನಸಿನಲ್ಲಿ ಏನು ನಿಖರವಾಗಿ ನೋಡಿರ್ತಾರಲ್ಲ ಆ ಭೂಮಿಯನ್ನ ಹುಡುಕಿಕೊಂಡು ಹೋಗ್ತಾರೆ. ಅದು ಸಿಗುತ್ತೆ ಅವರಿಗೆ. ಬಾಬಾರವರು ಕನಸಿನಲ್ಲಿ ಅವರಿಗೆ ತೋರಿಸಿದ ಸ್ಥಳಕ್ಕೆ ಹೋದಾಗ ಅವರ ಮನಸ್ಸಿಗೆ ಬಹಳ ಇರುಸು ಮುರುಸಾಗತ್ತೆ. ಯಾಕಂದ್ರೆ ಆ ಸ್ಥಳವನ್ನ ಕಸದ ತೊಟ್ಟಿಯನ್ನಾಗಿ ಬಳಸಲಾಗ್ತಾ ಇರತ್ತೆ. ಬಹಳ ಕೊಳಕಾಗಿದ್ದು ಆ ಸ್ಥಳದಿಂದ ದುರ್ನಾತ ಬರ್ತಾ ಇರತ್ತೆ. ಆ ಸ್ಥಳವು ಮರವನ್ನ ಕತ್ತರಿಸುವ ಜನಾಂಗಕ್ಕೆ ಸೇರಿರುತ್ತೆ. ಆದರೆ ಬಾಬಾರವರು ಅದೇ ಸ್ಥಳವನ್ನು ಹಾಗೆ ನನ್ನನ್ನು ಇದೇ ಜಾಗದಲ್ಲಿ, ಇಂತಹ ಜಾಗದಲ್ಲಿ ನೀನು ಪ್ರತಿಷ್ಠಾಪನೆ ಕೂಡ ಮಾಡ್ಬೇಕು ಅಂತ ಹೇಳಿರ್ತಾರೆ. ಅವರು ಆ ಜಾಗವನ್ನು ಒಳ್ಳೆಯ ಬೆಲೆಗೆ ತಮಗೆ ಮಾರುವಂತೆ ಆ ಮರ ಕತ್ತರಿಸುವ ಜನಾಂಗದವರನ್ನ ಬೇಡ್ಕೊಳ್ತಾರೆ. ಬಾಬಾರವರು ಕೂಡ ನನಗೆ ಇದೇ ಜಾಗ ಬೇಕು, ಇದೇ ಜಾಗದಲ್ಲಿ ನನ್ನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ ಹೇಳಿ ಅವರು ಆಸೆ ಪಟ್ಟಿದ್ರಿಂದ ಮರ ಕತ್ತರಿಸುವ ಜನಾಂಗದವರನ್ನ ಬೇಡಿಕೊಳ್ತಾರೆ. ಅಲ್ಲದೆ ಆ ಸ್ಥಳದಲ್ಲಿ ತಾವು ಬಾಬಾರವರ ದೇವಾಲಯವನ್ನ ನಿರ್ಮಿಸುವುದಾಗಿ ಕೂಡ ತಿಳಿಸ್ತಾರೆ. ಮರ ಕತ್ತರಿಸುವ ಜನಾಂಗದವರಾದರೂ ಆ ಸ್ಥಳವನ್ನ ಮಾರಾಟ ಮಾಡೋದಿಲ್ಲ ನಾವು, ಹಾಗೂ ನಮಗೆ ಬಾಬಾ ಅಂದ್ರೆ ಯಾರು ಅಂತ ಹೇಳಿ ಗೊತ್ತಿಲ್ಲ ಅಂತ ಹೇಳಿ ಉತ್ತರವನ್ನು ನೀಡ್ತಾರೆ. ಚಟ್ಟಿಯವರು ಅವರಿಗೆ ನಾನಾ ರೀತಿಯಲ್ಲಿ ಮನವರಿಕೆಯನ್ನು ಮಾಡಿಕೊಳ್ಳಲು ಪ್ರಯತ್ನಿಸಿದ್ರು ಕೂಡ ಅವರು ಹಠ ಹಿಡಿತಾರೆ. ನಾವು ಯಾರಿಗೂ ಈ ಜಾಗವನ್ನ ಮಾರಲ್ಲ, ಇದು ನಮ್ ಜಾಗ, ನೀವು ಕೇಳ್ಬೇಡ್ರಿ ಅಂತ ಹೇಳಿ ಅವರಿಗೆ ಹೇಳಿ ಕಳಿಸ್ಬಿಡ್ತಾರೆ. ಹಾಗಾಗಿ ಚಟ್ಟಿಯವರು ಏನೂ ದಾರಿ ಕಾಣದೆ ಚಟ್ಟಿಯವರಿಗೂ ಕೂಡ ತುಂಬಾ ಬೇಸರವಾಗುತ್ತೆ. ಹಾಗೆ ಅವರು ಬರಿಗೈನಲ್ಲಿ ವಾಪಸ್ ಆಗ್ತಾರೆ. ಕೆಲವು ದಿನಗಳು ಕಳೆದ ನಂತರ ಆ ಮರ ಕತ್ತರಿಸುವ ಜನಾಂಗದವರು ಮತ್ತೊಮ್ಮೆ ಅವರು ಆ ಜಾಗಕ್ಕೆ ಬರ್ತಾರೆ. ಈಗಾದ್ರೂ ಈ ಮರ ಕತ್ತರಿಸುವ ಜನಾಂಗದವರು ನಿಜಕ್ಕೂ ತಮ್ಮ ಮನಸ್ಸನ್ನ ಬದಲಾಯಿಸಿರ್ಬೋದು ಅಂತ ಹೇಳಿ ಅನ್ಕೊಂಡು ಬರ್ತಾರೆ. ಆ ಮರ ಕತ್ತರಿಸುವ ಜನಾಂಗದವರು ಇವರನ್ನೇ ಕಾಯ್ತಾ ಇದ್ರು ಏನೋ ಅನ್ನುವ ರೀತಿಯಲ್ಲಿ, ಹಾ ಬಂದ್ರಾ, ಬನ್ನಿ, ನಾವು ನಿಮ್ಗೋಸ್ಕರ ಕಾಯ್ತಾ ಇದ್ವಿ, ನಾವು ಈ ಜಾಗವನ್ನ ಮಾರಲು ಒಪ್ಪಿದೀವಿ ಅಂತ ಹೇಳಿ ಅವ್ರು ತಿಳಿಸ್ತಾರೆ. ಅದಕ್ಕೆ ಚಟ್ಟಿಯವರು ಕೇಳ್ತಾರೆ, ಆಗ ನಾನು ಅಷ್ಟೊಂದು ಪರಿತಪಿಸ್ತಾ ಬೇಡಿದ್ರು ಕೂಡ ನೀವು ಕೊಡ್ಲಿಲ್ಲ, ಈಗ ಇದಕ್ಕೆ ಕಾರಣ ಏನು ಅಂತ ಹೇಳಿ ಅವ್ರ ಹತ್ರ ಕೇಳ್ತಾರೆ. ಇದಕ್ಕೆ ಕಾರಣ ಏನು ಅಂತ ಹೇಳಿ ಅವ್ರು ಕೇಳಿದಾಗ ಅದಕ್ಕೆ ಅವರು, ನಾವು ಒಂದು ದಿನ ಕಾಡಿನಿಂದ ವಾಪಸ್ ಬರ್ತಾ ಇದ್ವಿ, ಹಾಗೆ ನಡೆದು ಬರ್ತಿದ್ದ ಎರಡನೆಯ ದಿನದಂದು ಫಕೀರರೊಬ್ಬರು ನಮ್ಮನ್ನ ಸಂಧಿಸಿದ್ರು. ಆ ಫಕೀರನಲ್ಲಿ ಒಂದು ರೀತಿಯ ಮಾಂತ್ರಿಕ ಶಕ್ತಿಯನ್ನು ನಾವು ಕಂಡ್ವಿ. ಆ ಫಕೀರರು ತಾನು ತಂಗಲು ಒಂದು ಭೂಮಿಯನ್ನ ನೀಡುವಂತೆ ನಮಗೆ ಕೇಳಿಕೊಂಡ್ರು. ನಾವೆಲ್ಲರೂ ಆ ಫಕೀರನ ಮಾಂತ್ರಿಕ ಶಕ್ತಿಗೆ ಮರಳಾಗ್ಬಿಟ್ವಿ. ಅವರ ಅದ್ಭುತ ಶಕ್ತಿ, ಅವರ ಅದ್ಭುತ ಚೈತನ್ಯ, ಅವರ ಅದ್ಭುತವಾದ ಊರ್ಜೆಯ ಕಾಂತಿಗಳಿಂದ ನಮ್ಮ ಮನಸ್ಸು ಪ್ರಸನ್ನತೆಗೊಳ್ತು, ನಮ್ಮ ಮನಸ್ಸು ಶಾಂತಿ ಆಯಿತು. ಯಾವಾಗಿಲ್ಲದ, ಯಾವತ್ತೂ ಇಲ್ಲದ ಆನಂದ ನಮ್ಮ ಮನಸ್ಸಲ್ಲಿ ಸಂಚಲನವಾಗ್ತಾ ಇತ್ತು. ಹಾಗಾಗಿ ನಾವು ಅವರ ಮಂತ್ರಮುಗ್ಧವಾದ ಮಾತಿಗೆ ಸೋತ್ ಬಿಟ್ವಿ. ನಮ್ಮ ಭೂಮಿಯನ್ನು ಬಾಬಾರವರ ದೇವಾಲಯಕ್ಕೆ ದಾನವಾಗಿ ನೀಡಲು ನಾವು ಆ ಕ್ಷಣವೇ ನಿರ್ಧರಿಸಿದ್ವಿ ಎಂದು ಹೇಳ್ತಾರೆ. ಆಗ ಚೆಟ್ಟಿಯವರು ತಾವು ಯಾವಾಗಲೂ ತಮ್ಮ ಬಳಿ ಇರಿಸಿಕೊಳ್ಳುತ್ತಿದ್ದ ಬಾಬಾರವರ ಭಾವಚಿತ್ರವನ್ನ ಆ ಮರ ಕತ್ತರಿಸುವ ಜನಾಂಗದವರಿಗೆ ತೋರಿಸ್ತಾರೆ. ನೀವುಗಳು ಕಾಡಿನಲ್ಲಿ ಸಂಧಿಸಿದ ಫಕೀರ ಈತನೇ ಏನು ಎಂದು ಕೇಳ್ತಾರೆ. ಅದಕ್ಕೆ ಅವರು ಹೌದೌದು ಎಂದು ತಲೆಯನ್ನು ಅಲ್ಲಾಡಿಸ್ತಾರೆ.
ಆ ಸ್ಥಳದಲ್ಲಿ ಒಂದು ಪುಟ್ಟ ಮಂದಿರವನ್ನ ನಿರ್ಮಾಣ ಮಾಡಲಾಗತ್ತೆ. 15ನೇ ಜೂನ್ 1940ರಂದು ಆ ಮಂದಿರದಲ್ಲಿ ಬಾಬಾರವರ ಭಾವಚಿತ್ರವೊಂದನ್ನು ಪರಮ ಪೂಜ್ಯ ಶ್ರೀ BV Narasimha ಸ್ವಾಮೀಜಿಯವರು ತಮ್ಮ ಅಮೃತ ಹಸ್ತಗಳಿಂದ ಸ್ಥಾಪಿಸ್ತಾರೆ. ಹಾಗೆ ಸ್ನೇಹಿತರೆ, ಬಾಬಾರವರ ಪವಾಡಗಳನ್ನು, ಲೀಲೆಗಳನ್ನು ನೀವು ಕೂಡ ಈಗಾಗಲೇ ಮನಗಂಡಿದ್ದೀರಾ. ಕೆಲವರು ಕಾಣ್ತಾನೂ ಇದ್ದೀರಾ, ಇನ್ನು ಮುಂದೂ ಕಾಣಬೇಕು ಅನ್ನೋ ಹಂಬಲವನ್ನು ಇಟ್ಕೊಂಡಿದ್ದೀರಾ. ಹಾಗೆ ಒಳಿತಾಗ್ತಾ ಇದೆ, ಒಳ್ಳೆಯದಾಗ್ತಾ ಇದೆ, ಎಲ್ಲ ಕೆಲಸ ಕಾರ್ಯಗಳಲ್ಲೂ ಉನ್ನತಿಯನ್ನು ಪಡಿತಾ ಇದ್ದೀರಾ. ಮನಸ್ಸಿಗೆ ಏನೋ ಒಂದು ಅತೀವ ಆನಂದ, ಅತೀವ ಆನಂದ, ಒಂದು ಪ್ರಸನ್ನತೆ ಉಂಟಾಗಿದೆ ಅಲ್ವಾ? ಯಾಕಂದರೆ ಈಗ ನಿಮಗೆ ಎಲ್ಲಿಲ್ಲದ ಧೈರ್ಯ, ನನ್ನ ಜೊತೆಗೆ ನನ್ನ ಬಾಬಾ ಇದ್ದಾರೆ, ಎಲ್ಲವನ್ನ ಅವರೇ ನೋಡ್ಕೊಳ್ತಾರೆ ಅಂತ ಹೇಳಿ ನೀವು ಕೂಡ ಬಾಬಾನ ಮೇಲೆ ಭರವಸೆ ಇಟ್ಟು ನಿಮ್ಮ ಕೆಲಸ ಕಾರ್ಯಗಳನ್ನು ಶುರು ಮಾಡ್ತಾ ಇದ್ದೀರಾ. ಅದರಿಂದ ನಿಮಗೆ ಒಳ್ಳೆಯದೇ ಆಗ್ತಾ ಇದೆ ಅಲ್ವಾ? ನಿಮ್ಮ ಪ್ರಾರಬ್ಧ ಕರ್ಮಗಳು ಕೂಡ ಹಂತ ಹಂತವಾಗಿ ಕಡಿಮೆ ಆಗ್ತಾ ಇದ್ದಾವೆ. ಇದರಿಂದ ನಿಮ್ಮ ಮನಸ್ಸಿನ ಒಂದು ಆತ್ಮವಿಶ್ವಾಸ ಹೆಚ್ಚಾಗ್ತಾ ಇದೆ ಅಲ್ವಾ ಸ್ನೇಹಿತರೆ? ಪವಾಡ ಅಥವಾ ಲೀಲೆಯು ದೇವರು ಅಥವಾ ಸಂತರು ಮಾಡುವ ಒಂದು ಅಸಾಮಾನ್ಯ ಕೆಲಸ ಎಂಬುದು ನಮ್ಮೆಲ್ಲರ ನಂಬಿಕೆ. ಈ ಲೀಲೆಗಳನ್ನು ಪ್ರದರ್ಶಿಸುವ ಮೂಲಕ ಬಾಬಾರವರು ತಾವು ನಿತ್ಯ ಜೀವಂತ ಹಾಗೂ ಶಾಶ್ವತ ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾರೆ. ಹಾಗೆ ಈಗಲೂ ಕೂಡ ಸ್ಪಷ್ಟಪಡಿಸುತ್ತಲೇ ಇದ್ದಾರೆ. ನೀವು ಯಾವುದೇ ಕ್ಷಣ ನನ್ನನ್ನು ಸ್ಮರಿಸಿದರೂ ಕೂಡ ಆ ಕ್ಷಣದಲ್ಲಿ ನಾನು ನಿಮಗೆ ಸಹಾಯ ಮಾಡ್ತೀನಿ ಅನ್ನುವ ಅವರ ಭರವಸೆಯ ಮಾತುಗಳೊಂದಿಗೆ ಅವರು ಇಂದಿಗೂ ಕೂಡ ನಮ್ಮ ಜೊತೆಗೆ ಸಚೇತವಾಗಿ ಇದ್ದಾರೆ ಸ್ನೇಹಿತರೆ.
ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ ಸಾಯಿ ಸಾಯಿ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.